ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಬಯಲುಸೀಮೆಯ ಜಿಲ್ಲೆಗಳಿಗೆ ನೀರು ಹರಿಸಲು ರೂಪಿಸಿದ್ದಂತಹ ಎತ್ತಿನಹೊಳೆ ಯೋಜನೆ ಇನ್ನೂ ಕೂಡ ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕನ್ನು ತಲುಪಿಲ್ಲ. ತನಗೆ ಸೇರಿದ ಜಾಗದಲ್ಲಿ ಕಾಲುವೆ ನಿರ್ಮಿಸಲು ಅರಣ್ಯ ಇಲಾಖೆ ತಕರಾರನ್ನು ಎತ್ತಿದೆ. ಈ ಬಾರಿಯ ಮಳೆಗಾಲದಲ್ಲೂ ಕೂಡ ಯೋಜನೆಯ ನೀರು ವ್ಯರ್ಥವಾಗಿ ಹಳ್ಳವನ್ನು ಸೇರಲಿದೆ ಎಂಬ ಆತಂಕ ಜನರನ್ನು ಮನೆ ಮಾಡಿದೆ. ಸಕಲೇಶಪುರ ತಾಲೂಕಿನ 8 ಕಡೆಗಳಲ್ಲಿ ವಿಯರ್ ಅಂದರೆ ಚೆಕ್ ಡ್ಯಾಮ್ಗಳನ್ನು ನಿರ್ಮಾಣ ಮಾಡಿ ನೀರನ್ನು ಸಂಗ್ರಹ ಮಾಡಲಾಗುತ್ತೆ. ಅದನ್ನು ಪೈಪ್ ಲೈನ್ ಮೂಲಕ ಆಲೂರು, ಬೇಲೂರು, ಅರಸೀಕೆರೆ ತಾಲೂಕುಗಳ ಮೂಲಕ ತುಮಕೂರು ಜಿಲ್ಲೆಗೆ ಹರಿಸಲಾಗುತ್ತೆ. ಆದರೆ ಬೇಲೂರು ತಾಲೂಕಿನ ಐದಲ್ಲಿ ಕಾವಲು ಬಳಿ ಅರಣ್ಯ ಇಲಾಖೆಯ ಜಾಗದಲ್ಲಿ ಕಾಲುವೆ ನಿರ್ಮಾಣಕ್ಕೆ ಈಗ ತೊಂದರೆ ಎದುರಾಗಿದೆ. ಕಳೆದ ಬಾರಿ ಯೋಜನೆಯ ಮೂಲಕ ಹರಿದ ನೀರು ತೋಟಗಳಿಗೆ ನುಗ್ಗಿ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದರು. ಹೀಗಾಗಿ ನೀರು ಎತ್ತೋದನ್ನು ಅಲ್ಲಿ ನಿಲ್ಲಿಸಲಾಗಿತ್ತು. ಇದೀಗ ಮಳೆ ಆರಂಭ ಆಗ್ತಾ ಇದೆ. ಆದರೂ ಕೂಡ ಕಾಲುವೆ ಕಾಮಗಾರಿ ಪೂರ್ಣಗೊಂಡಿಲ್ಲ. ಈ ಬಾರಿ ಕೂಡ ನೀರು ವ್ಯರ್ಥವಾಗಿ ಹರಿದು ಹೋಗಲಿಕ್ಕಿದೆ. ಇನ್ನು ಕಾಲುವೆ ಕಾಮಗಾರಿ ಅರ್ಧಕ್ಕೆ ನಿಂತಿರೋದ್ರಿಂದ ಯೋಜನೆಯ ನೀರನ್ನು ಸದ್ಯಕ್ಕೆ ವೇದಾವತಿ ವ್ಯಾಲಿಯ ಮೂಲಕ ಚಿತ್ರದುರ್ಗದ ವಾಣಿವಿಲಾಸ ಸಾಗರಕ್ಕೆ ಹರಿಸುವುದಾಗಿ ಉಪಮುಖ್ಯಮಂತ್ರಿ DK Shivakumar ಹೇಳಿದರು. ಆದರೆ ಕಳೆದ ಬಾರಿ ಎತ್ತಿದ 1.5 TMC ನೀರು ಸೇರಿದ್ದು ಮಾತ್ರ ರೈತರ ತೋಟ ಮತ್ತು ಕೆರೆಗಳಿಗೆ. ಕೋಟ್ಯಾಂತರ ರೂಪಾಯಿ ವ್ಯಯಿಸಿ ವಿಯರ್, ವಿದ್ಯುತ್ ಕೇಂದ್ರ, ಪೈಪ್ ಲೈನನ್ನು ಅಳವಡಿಕೆ ಮಾಡಲಾಗಿದೆ. ಅವುಗಳನ್ನು ಉಪಯೋಗಿಸಿಕೊಳ್ಳದಿದ್ದರೆ ಹಾಳಾಗುತ್ತೆ. ಹಾಗಾಗಿ ಈ ಬಾರಿಯೂ ಪೈಪ್ ಲೈನಲ್ಲಿ ನೀರನ್ನು ಹರಿಸಲಾಗುತ್ತೆ. ಆದರೆ ಈ ನೀರು ವ್ಯರ್ಥವಾಗಲಿದೆ ಎನ್ನುವುದು ಅಷ್ಟೇ ಸತ್ಯ ಎಂದರು ಹೆಸರು ಹೇಳಲು ಇಚ್ಛಿಸದಂಥ ಯೋಜನೆಯ ಇಂಜಿನಿಯರ್ ಒಬ್ಬರು ಮಾಹಿತಿಯನ್ನು ನೀಡ್ತಾರೆ. ಇನ್ನು ಎತ್ತಿನಹೊಳೆ ಯೋಜನೆಯಿಂದ ನೀರು ವ್ಯರ್ಥವಾಗುತ್ತಿದೆಯೇ ಹೊರತು ಸದುಪಯೋಗ ಆಗ್ತಾ ಇಲ್ಲ ಎನ್ನುವಂಥ ಮಾತು ಪರಿಸರವಾದಿಗಳಿಂದ ಕೇಳಿ ಬರ್ತಾ ಇದೆ. ಇದೊಂದು ಅವೈಜ್ಞಾನಿಕ ಯೋಜನೆ, ನದಿ ಮೂಲ ನಾಶ ಆಗುತ್ತೆ ಎಂದು ಪ್ರಾರಂಭದಲ್ಲಿಯೇ ಹೇಳಿದ್ವು. ಕೇವಲ 5-6 TMC ಮಾತ್ರ ನೀರು ಸಿಗಲಿದೆ, ಇದು ಸಾಕಾಗುವುದಿಲ್ಲ ಎಂದು ಶರಾವತಿ ನೀರು ಸೇರಿಸಲು ಹೊರಟಿದ್ದಾರೆ. ಯೋಜನೆ ವಿಸ್ತರಿಸಿ ಗಿರಿಹೊಳೆ, ಅಡ್ಡಹೊಳೆ ಸೇರಿಸಲು ಮುಂದಾಗಿದ್ದಾರೆ. ಮತ್ತಷ್ಟು ಅರಣ್ಯ ನಾಶ ಆಗಲಿಕ್ಕಿದೆ, ಆನೆ ಮಾನವ ಸಂಘರ್ಷ ವಿಪರೀತ ಆಗುತ್ತೆ ಅಂತ ಮಲೆನಾಡು ಜನಪರ ಹೋರಾಟ ಸಮಿತಿಯ ಅಧ್ಯಕ್ಷ ಕಿಶೋರ್ ಕುಮಾರ್ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಎಲ್ಲೆಲ್ಲಿಂದ ಎಷ್ಟೆಷ್ಟು TMC ಅಡಿಯಲ್ಲಿ ನೀರು ಪೂರೈಕೆ ಆಗುತ್ತೆ ಅಂತಂದರೆ, ಎತ್ತಿನಹೊಳೆಯಿಂದ 6.60, ಎತ್ತಿನಹೊಳೆ ಉಪನದಿ 1ರಿಂದ 1.02, ಎತ್ತಿನಹೊಳೆ ಉಪನದಿ 2ರಿಂದ 1.40, ಕಾಡುಮನೆ ಹೊಳೆಯಿಂದ 0.99 TMC ಅಡಿ, ಕಾಡುಹೊಳೆ ಮನೆ 2ರಿಂದ 1.73, ಕಿರಿಹೊಳೆಯಿಂದ 2.01, ಹೊಂಗಡಹಳ್ಳದಿಂದ 7.76, ಎತ್ತಿನಹೊಳೆ ಮಧ್ಯಂತರದಿಂದ 7.51, ಒಟ್ಟು 24.01 TMC ಅಡಿ ನೀರು ಇರುತ್ತೆ. ಅಂತೂ ಇನ್ನೂ ಕೂಡ ಬಯಲುಸೀಮೆಗೆ ನೀರು ಹರಿಸಲು ಯೋಜಿಸಿರುವಂತಹ ಎತ್ತಿನಹೊಳೆಯ ನೀರು ಬಹಳಷ್ಟು ವರ್ಷಗಳಾದರೂ, ದಶಕಗಳೇ ಕಳೆದರೂ ಕೂಡ ಇನ್ನೂ ಕೂಡ ಆ ನೀರು ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ ಮುಂತಾದ ಬಯಲುಸೀಮೆಗೆ ಇನ್ನೂ ಕೂಡ ತಲುಪಿಲ್ಲ. ಅಧಿಕಾರಿಗಳು, ರಾಜಕಾರಣಿಗಳು ಪ್ರತಿ ವರ್ಷ ಪ್ರತಿ ಚುನಾವಣೆಯಲ್ಲೂ ಕೂಡ ಎತ್ತಿನಹೊಳೆಯ ನೀರನ್ನು ತಲುಪಿಸ್ತೀವಿ ಅಂತ ಹೇಳಿ ಚುನಾವಣೆಯಲ್ಲಿ ಗೆದ್ದು ಬಂದರೂ ಕೂಡ ಇನ್ನೂ ಕೂಡ ದಶಕ ಕಳೆದರೂ ಕೂಡ ಆ ಭಾಗಕ್ಕೆ ಇನ್ನೂ ಕೂಡ ನೀರು ತಲುಪಿಲ್ಲ ಅನ್ನುವಂಥದ್ದು ಅಷ್ಟೇ ಮುಖ್ಯ. ಪ್ರತಿ ಬಜೆಟ್ನಲ್ಲೂ ಕೂಡ ಕೋಟಿಗಟ್ಟಲೆ ಹಣವನ್ನು ಈ ಯೋಜನೆಗೆ ವ್ಯಯಿಸಲಾಗುತ್ತೆ. ಆದರೂ ಕೂಡ ಜನರಿಗೆ ನೀರು ಇನ್ನೂ ಕೂಡ ತಲುಪಿಲ್ಲ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.